ಕೆವಿ ಪ್ರಭಾಕರ್ ಸರ್ ಅವರ ಮಾತಿಗಾಗಿ ಈ ವೇದಿಕೆ ಜೋರಾದ ಚಪ್ಪಾಳೆಯ ಮೂಲಕ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯ ಪತ್ರಕರ್ತರು, ನನ್ನ ಆತ್ಮೀಯರಾದಂತಹ ಜಿ ಎನ್ ಮೋಹನ್ ಅವರೇ, ನನ್ನ ಜೊತೆಗೆ ಅಭಿನಂದನೆಯಲ್ಲಿ ಪಾರ್ಟ್ನರ್ ಆದಂತಹ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಹಿರಿಯ ಪತ್ರಕರ್ತರು, ಇದೀಗ ತಾನೇ ಗೊತ್ತಾಯಿತು ರಂಗಭೂಮಿ ಕಲಾವಿದರು ಆದಂತಹ ಶಿವಾನಂದ ತಗಡೂರವರೇ, ಇಲ್ಲಿರೋರೆಲ್ಲ ನನ್ನ ಆತ್ಮೀಯರೇ. ಅದು ನಮ್ಮ ಜೈರಾಮ್ ಆಗಿರ್ಬೋದು, ಸೋಮಶೇಖರ್ ಕೆರಗೋಡು ಆಗಿರ್ಬೋದು, ಪುಂಡಲೀಕು, ಲಕ್ಷ್ಮೀನಾರಾಯಣ, ರಮೇಶ್ ಕುಟ್ಟಪ್ಪ, ಭವಾನಿ ಸಿಂಗ್ ಠಾಕೂರು, ದಿಲೀಪ್ ಕುಂದರವಾಡ್ ಅವರು, ವಾಸುದೇವ್ ಹೊಳ್ಳ ಅವರು, ನಿಂಗಪ್ಪ ಮತ್ತು ಲೋಕೇಶು, ಎಲ್ಲದಕ್ಕಿಂತ ಹೆಚ್ಚಾಗಿ ಆಗ್ಲಿಂದ ಹೊರಗಡೆನೇ ಇದ್ದಾರೆ ಮದನ್ ಗೌಡರು, ನಮ್ಮ ಹೂಗಾರವರು. ಒಳಗಡೆ ಬನ್ನಿ ಸರ್, ತೆರೆಯ ಮರೆಯಲ್ಲಿ. ಜೊತೆಗೆ ಜಿಲ್ಲೆಯ, ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಂದಿರುವಂತಹ ಸಂಘದ ಅಧ್ಯಕ್ಷರುಗಳು. ನಾನು ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ತುಂಬ ಸಲೀಸಾಗಿ ಮಾತಾಡ್ತಾ ಇದ್ದೆ. ಇವತ್ತು ಯಾಕೋ ಮಾತೇ ಬರ್ತಾ ಇಲ್ಲ. ಇದಕ್ಕೆ ಕಾರಣ ನಿಮ್ಮ ಪ್ರೀತಿ. ನಿಮ್ಮ ಪ್ರೀತಿ ಇವತ್ತು ನನ್ನ ಹೃದಯ ತುಂಬಿ ಬಂದಿದೆ. ಅದರಲ್ಲೂ ಕೂಡ ನಮ್ಮ ರಮೇಶು, ಮೋಹನ್ ಮತ್ತು ಮೋಹನ್ ಅವರು, ಶಿವಾನಂದ್ ತಗಡೂರವರು ಹೊಗಳಿ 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 ನನ್ನ ತೂಕ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಇವತ್ತು ಹೋಗಿ ನನ್ನ ತೂಕ ಚೆಕ್ ಮಾಡಿಸ್ಕೊಳ್ಳೇಬೇಕು.
ಅದು ಗುಡ್ ಕೊಲೆಸ್ಟ್ರಾಲ್ ತರ, ಗುಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಇದೆ, ಗುಡ್ ಕೊಲೆಸ್ಟ್ರಾಲ್ ಅದು.
ಹಾಂ, ನಿಮ್ಮ ಎಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ನಿಮ್ಮ ಈ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಸದಾ ನಾನು ನಿಮ್ಮ ಜೊತೆ ಇರ್ತೇನೆ. ಮೋಹನ್ ಸರ್ ಹೇಳ್ದಂಗೆ ಇವತ್ತು ವಿಶೇಷವಾದಂಥ ದಿನ. ಇವತ್ತು ಶ್ರೀಯುತ ದೇವರಾಜ ಅರಸು ಅವರ ಜನ್ಮದಿನ. ಇವತ್ತೇ ಹಿರಿಯ ಜೀವ, ಹಿರಿಯ ಪತ್ರಕರ್ತರಾದಂಥ ಕಲ್ಲೆ ಶಿವೋತ್ತಮರಾವ್ ಅವರಿಗೆ ಪ್ರಶಸ್ತಿ ಬಂದಿದೆ. ಇದೇ ದಿನ ನೀವೆಲ್ಲ ಸೇರಿ ನನ್ನನ್ನು ಮತ್ತು ಶಿವಾನಂದ್ ಅವರನ್ನು ಅಭಿನಂದಿಸಿದ್ದೀರಾ. ಇದು ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಮರೆಯಲಾಗದಂತಹ ದಿನ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಈ ಕಾರ್ಯಕ್ರಮ ಬಂದ ತಕ್ಷಣ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಇದೇನೋ ಮದುವೆ ಮನೆಗೆ ಬಂದಂಗೆ ಆಯ್ತಲ್ಲ, ಇದು ಏನು ಕಾರ್ಯಕ್ರಮ ಅಂತ. ಎಲ್ಲ ಖುಷಿ ಖುಷಿಯಾಗಿ ಪೇಟ ಕಟ್ಕೊಂಡು, ಹುಬ್ಳಿ ಹುಬ್ಳಿ ಪೇಟ, ಹುಬ್ಳಿ ರುಮಾಲ್ ಕಟ್ಕೊಂಡು ಓಡಾಡ್ತಾ ಇದ್ದರೆ ನಾನು ಕಾರ್ಯಕ್ರಮಕ್ಕೆ ಬಂದಿದೆ ಅಂತ ಅನಿಸ್ಲಿಲ್ಲ. ನಾನು ಯಾವುದೋ ಸಂಭ್ರಮಕ್ಕೆ, ಹಬ್ಬಕ್ಕೆ ಬಂದಂಗೆ ಅನ್ನಿಸ್ತು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಪತ್ರಿಕೋದ್ಯಮನೇ ನನ್ನ ಪ್ರಪಂಚ.
ಪತ್ರಕರ್ತರೇ ನನ್ನ ಒಡನಾಡಿಗಳು, ಬರವಣಿಗೆಯೇ ನನ್ನ ಜೀವನಾಡಿ. ಇಷ್ಟಿರುವಾಗ ಪತ್ರಕರ್ತರನ್ನು ಬಿಟ್ಟು ನಾನು ಬೇರೆಯವ್ರ ಬಗ್ಗೆ ಆಲೋಚನೆ ಮಾಡೋಕ್ಕಾದ್ರೂ ಹೇಗೆ ಸಾಧ್ಯ? ಎಲ್ಲರೂ ಹೇಳಿದ್ರು ಬಸ್ ಪಾಸ್ ಬಂದ್ಬಿಡ್ತು, ಮಾಧ್ಯಮ ಸಂಜೀವಿನಿ ಯೋಜನೆ ಬಂದ್ಬಿಡ್ತು ಅಂತ. ಅದೇನು ನಾನು ಒಬ್ಬನೇ ಮಾಡಿದ್ದಲ್ಲ, ಶಿವಾನಂದ ತಗಡೂರವರ ಹೋರಾಟ, ಪದೇ ಪದೇ ನನ್ನ ಮೇಲೆ ಆಗ್ತಾ ಇದ್ದಂಥ ಒತ್ತಡ. ಯಾವುದೇ ಜಿಲ್ಲೆಗೆ ಹೋದರೂ ಕೂಡ ಪತ್ರಕರ್ತರು ಕೇಳ್ತಾ ಇದ್ದಿದ್ದು ಒಂದೇ, ಬಸ್ ಪಾಸ್ ಯಾವಾಗ ಕೊಡ್ತೀರಿ ಸರ್, ಬಸ್ ಪಾಸ್ ಯಾವಾಗ ಕೊಡ್ತೀರಿ ಸರ್ ಅಂತ. ನಿಮ್ಮೆಲ್ಲರ ಅಭಿಮಾನದ ಮತ್ತು ಪ್ರೀತಿಯ ಪೂರಕವಾಗಿ ಇವತ್ತು ಬಸ್ ಪಾಸ್ ಯೋಜನೆ ಜಾರಿಗೆ ಬಂದಿದೆ. ಇದು ಒಂದು ಧನ್ಯತಾ ಭಾವ ಅಂತ ನನ್ನ ಪಾಲಿಗೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಮುಖ್ಯಮಂತ್ರಿಗಳ ಕಚೇರಿಗೆ ಬಂದಿದ್ದು ಎರಡು ಸಾವಿರದ ಹದಿಮೂರು. ನನಗೆ ಬರವಣಿಗೆ ಬಿಟ್ಟರೆ ಬೇರೆ ಏನು ಗೊತ್ತಿರಲಿಲ್ಲ. ನನ್ನ ತಂದೆ ಪ್ರಕಾರ ನಾನು ಯಾವುದೋ I T I pass ಮಾಡಿ, ನಮ್ಮ ತಂದೆ ಬಿ ಎಮ್ ಎಲ್ ಅಲ್ಲಿ ಕೆಲಸ ಮಾಡ್ತಾಯಿದ್ರು, ಅಲ್ಲಿ ಸೇರಬೇಕು ಅಂತ ಅವ್ರ ಆಸೆ ಇತ್ತು. ಆದರೆ ನನಗೆ ಬರವಣಿಗೆ ಮೊದಲಿಂದ ಒಂದು ಹುಚ್ಚು. ಪೇಪರ್ಗಳಲ್ಲಿ ಯಾವುದಾದ್ರೂ ಒಂದು ಬೈಲೈನ್ ಬಂದರೆ ನನ್ನ ಹೆಸರು ಯಾಕೆ ಇಲ್ಲಿ ಬರಬಾರ್ದು, ಬೈಲೈನ್ ಸ್ಟೋರಿ ಅಂತ ಒಂದು ಫೀಲಿಂಗ್. ಹೀಗಾಗಿ ನಾನು ಬೇರೆ ಆಲೋಚನೆ ಮಾಡಲಿಲ್ಲ, ಬರ್ಕೊಳ್ತಾ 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 ಬಂದೆ. ಅದು ನನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದು ನಿಮ್ಮ ಮಧ್ಯೆ ನಿಲ್ಲಿಸಿದೆ. ಆ ಬರವಣಿಗೆ ಇವತ್ತು ನನ್ನ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನಾಗುವ ತನಕ ಬಂದಿದೆ. ಮೋಹನ್ ಸರ್ ಹೇಳಿದ್ರು ತಾಳ್ಮೆ ತಾಳ್ಮೆ ಅಂತ. ಅದಕ್ಕೆ ಪಾಸ್ವರ್ಡ್ ಏನು ಅಂತ ಹೇಳಿದ್ರು. ಅದರ ಪಾಸ್ವರ್ಡ್ ಏನು ಅಂತಂದರೆ ಸಿದ್ದರಾಮಯ್ಯ. ನಾನು ಕೂಡ ಭಾಳ ಕೋಪ ಇತ್ತು ಸರ್ ನನಗೂ, ತಾಳ್ಮೆನೇ ಇರಲಿಲ್ಲ. ಭಾಳ ಸಣ್ಣ ಪುಟ್ಟ ವಿಚಾರಕ್ಕೆ ಮನೆಯಲ್ಲೂ ಅಷ್ಟೇ ಹೊರಗಡೆನೂ ಅಷ್ಟೇ ಸಿಕ್ಕಾಪಟ್ಟೆ ಮಾತಾಡ್ತಿದ್ದೆ, ಸಿಕ್ಕಾಪಟ್ಟೆ ಬೇಗ ಕೋಪ ಬಂದ್ಬಿಡು. ಎರಡು ಸಾವಿರದ ಹದಿಮೂರರಲ್ಲಿ ನಾನು ಮುಖ್ಯಮಂತ್ರಿಗಳ ಕಚೇರಿಗೆ ಬಂದೆ. ನಾನು ಮುಖ್ಯಮಂತ್ರಿಗಳನ್ನೇ ಗಮನಿಸ್ತಾ ಇದ್ದೆ. ಮುಖ್ಯಮಂತ್ರಿಗಳ ಕಚೇರಿ ನನಗೂ ಕೂಡ ಹೊಸ್ತು. ಪ್ರತಿನಿತ್ಯ ನೂರಾರು ಜನ ಸಾವಿರಾರು ಜನ ಅರ್ಜಿ ಹಿಡ್ಕೊಂಬಂದು ಸಾರ್ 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 ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ. ಇವತ್ತು ನೀವು ಮುಖ್ಯಮಂತ್ರಿಗಳ ಮನೆ ಆಗಿರ್ಬೋದು, ಕಚೇರಿ ಆಗಿರ್ಬೋದು ನೋಡಿ, ಯಾವುದೇ ಮುಖ್ಯಮಂತ್ರಿ ಇರ್ಬೋದು, ಜನ ತುಂಬಿ ತುಳ್ಕಾಳ್ತಾ ಇರ್ತಾರೆ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಒಬ್ಬೊಬ್ಬರನ್ನೇ ಕರೆದು, ಏನಪ್ಪ ನಿನ್ನ ಕಷ್ಟ, ಇದಕ್ಕೇನು ಪರಿಹಾರ ಮಾತಾಡ್ಸ್ಕೊಳ್ತಾ ಹೋಗ್ತಾರೆ. ನಾನು ಒಂದು ದಿವಸ ಕೇಳಿದೆ, ಅಲ್ಲ ಸರ್ ಇಷ್ಟೊಂದು ಜನ ಬರ್ತಾರೆ, ನೀವು ಸಿಟ್ಟೇ ಮಾಡ್ಕೊಳ್ಳಲ್ಲ, ಒಂದು ವೇಳೆ ಸಿಟ್ಟು ಮಾಡ್ಕೊಂಡ್ರೆ ಕೂಡ ರಪ್ಪಂತ ಹೋಗಿ ರಪ್ಪಂತ ಕೆಳಗಡೆ ಬಂದ್ಬಿಡುತ್ತೆ, ಹೇಗೆ ಅಂತ. ಅದಕ್ಕೆ ಹೇಳಿದ್ರು, ನೋಡಪ್ಪ ರಾಜಕಾರಣಿ ಆದವನಿಗೆ ತಾಳ್ಮೆ ಮುಖ್ಯ ಅಂತ ಹೇಳಿದ್ರು. ಅವತ್ತು ನಾನು ಕಲಿತೆ. ನಾನು ಕೂಡ ಎಷ್ಟೋ ಜನ ಪತ್ರಕರ್ತರು ಬರ್ತಾರೆ, ನಾನು ಸ್ವಲ್ಪ ರೇಗಾಡಿ ಕಳಿಸ್ಬಿಡ್ಬೋದು, ಆದರೆ ನಾವು ಅವ್ರ ಕೆಲಸ ಮಾಡಿಕೊಟ್ರು ಕೂಡ ಅವ್ರ ಮನಸ್ಸಲ್ಲಿ ಉಳಿಯೋದು ನಾವು ರೇಗಾಡಿದ್ದೇನೆ. ಇವತ್ತು ಮುಖ್ಯಮಂತ್ರಿಗಳು ಎಷ್ಟೇ ಸಿಟ್ಟು ಮಾಡ್ಕೊಂಡು ಮಾತಾಡಿದ್ರು ಕೂಡ ಅವರ ಪ್ರೀತಿಯ ಮಾತುಗಳನ್ನು ಜನ ನೆನಪಿನಲ್ಲಿ ಇಟ್ಕೊಳ್ತಾರೆ. ತಾಳ್ಮೆ ಅನ್ನೋದು ನಾನು ಅವರಿಂದ ಕಲಿತಂಥದ್ದು. ಹೀಗಾಗಿ ಪತ್ರಕರ್ತನಾಗಿ ಸಮಾಜವನ್ನು ನಾನು ಬಿಡಿ ಬಿಡಿಯಾಗಿ ನೋಡಿದ್ದುಂಟು. ಇವತ್ತೆಲ್ಲರೂ ಹೇಳ್ತಾರೆ, ಮೋಹನ್ ಸರ್ ಹೇಳ್ತಾರೆ, ನಿಮ್ಮ ಭಾಷಣಗಳೆಲ್ಲ ಚೆನ್ನಾಗಿ ಬರ್ತಾ ಇದ್ದಾವೆ ಅಂತ. ಒಬ್ಬ ಪತ್ರಕರ್ತನಾಗಿ ನಾನು ಸಮಾಜವನ್ನು ನೋಡಿದ್ದಕ್ಕಿಂತ ಈಗ ಸರ್ಕಾರದ ಒಂದು ಭಾಗವಾಗಿ ಸಮಾಜವನ್ನು, ನಮ್ಮ ಪತ್ರಿಕೋದ್ಯಮವನ್ನು ನಾನು ನೋಡ್ತಾ ಬಂದೇನೆ. ಹೀಗಾಗಿ ಸಮಾಜವನ್ನು ಬಿಡಿ ಬಿಡಿ ಬಿಡಿಯಾಗಿ ನೋಡ್ತಾ ಇದ್ದಂಥ ನಾನು ಸಮಾಜವಾದದ ಆಲದ ಮರ ಯಾರಪ್ಪ ಅಂತಂದರೆ ಅದು ನಮ್ಮ ಸಿದ್ದರಾಮಯ್ಯವರು. ಅವರ ಗಡಿಯಲ್ಲಿ ಇವತ್ತು ನಾನು ಪತ್ರಿಕೋದ್ಯಮವನ್ನು ಇಡಿಯಾಗಿ ಗ್ರಹಿಸುವುದನ್ನು ನಾನು ಕಲಿತಿದ್ದೇನೆ. ಹೀಗಾಗಿ ಇವತ್ತು ಏನು ನಾನು ಅಭಿನಂದನೆಯನ್ನು ಸ್ವೀಕರಿಸಿದ್ದೇನೆ, ಇವತ್ತು ಏನು ನನ್ನನ್ನು ನೀವೆಲ್ಲ ಗೌರವಿಸಿದ್ದೀರಿ, ಅದರ ಎಲ್ಲವನ್ನು ಕೂಡ ನಾನು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರಿಗೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಹಿಂದುಳಿದ ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ನನಗೆ ಮೊದಲೇ ಹೇಳ್ದಂಗೆ ಬೇರೆ ಆಯ್ಕೆಗಳೇ ಇರಲಿಲ್ಲ. ಶಿವಾನಂದ ತಗಡೂರು ಹೇಳೋದು, ನಮ್ಮದೊಂದು ಚಿಕ್ಕ ಕುಟುಂಬ, ಮಧ್ಯಮ ವರ್ಗ, ನಮ್ಮ ತಂದೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತಿದ್ದಂಥವ್ರು, ಜೊತೆಗೆ ನಮ್ಮ ಕುಟುಂಬದಲ್ಲಿ ಒಂದು ಐದಾರು ಜನ ಸದಸ್ಯರು, ತಿಂಗಳ ಸಂಬಳವನ್ನು ನೆಚ್ಕೊಂಡು ಕೆಲಸ ಮಾಡ್ತಾ ಇದ್ದಂಥವ್ರು. ನನಗೆ ಅವತ್ತೇ ಅನ್ನಿಸ್ತು, ಏನಾದರೂ ಮಾಡಿ ನಾನು ಸಂಪಾದನೆ ಮಾಡಬೇಕಲ್ಲ ಅಂತ. ಅಂದರೆ ನಮ್ಮ ತಂದೆಗೆ ಒಂದು ಸ್ವಲ್ಪ ಆಸರೆಯಾಗಿ ನಿಲ್ಲಬೇಕಲ್ಲ ಅಂತ. ಅವತ್ತು ನನ್ನ ಕಣ್ಮುಂದೆ ಬಂದಿದ್ದು ಒಂದು cycle. S L C pass ಆದಾಗ ನನ್ನ ತಂದೆ ಒಂದು ಸೈಕಲ್ ಕೊಡಿಸಿದ್ರು. ನಮ್ಮ ಪಕ್ಕದ ಮನೆಯಲ್ಲಿ ನಮ್ಮ ಸಂಬಂಧಿಕರ ಹುಡುಗ ಮನೆ ಮನೆಗೆ ಹೋಗಿ ಪೇಪರ್ ಹಾಕ್ತಿದ್ದ. ಪೇಪರ್ ಹಾಕಕ್ಕೆ ಹೋಗೋಣ ಬರ್ತೀಯ ನೀನು ಅಂತ ಕೇಳ್ದ. ನಾನು ಫಸ್ಟ್ ಕೇಳಿದ್ದು ಅವ್ನಿಗೆ ಎಷ್ಟು ಕೊಡ್ತಾರೆ ಸಂಬಳ ಅಂತ ಕೇಳಿದೆ. ತೊಂಬತ್ತು ರೂಪಾಯಿ. ನನ್ನ ಫಸ್ಟ್ ಸಂಬಳ ತೊಂಬತ್ತು ರೂಪಾಯಿ. ಆ ತೊಂಬತ್ತು ರೂಪಾಯಿ ಸಂಬಳ ಮತ್ತು ಆ ಸೈಕಲ್ ಇವತ್ತಿಗೂ ಕೂಡ ಇಲ್ಲಿ ಮತ್ತು ಇಲ್ಲಿ ಸೀಲ್ ಹಾಕ್ಬಿಟ್ಟಿದ್ದೇನೆ ನಾನು. ಹೀಗಾಗಿಯೇ ಯಾರೇ ಪತ್ರಕರ್ತರು ಬಂದರೂ ಕೂಡ ಕಷ್ಟ ಅಂದ ಕೂಡಲೇ ನನಗೆ ಮನಸ್ಸು ಕರಗುತ್ತೆ. ನಿನ್ನೆ ಕೂಡ ಒಬ್ಬರು ಯಾರೋ ಒಬ್ಬರು ಪತ್ರಕರ್ತರ ಹೆಸರು ಹೇಳಕ್ಕೆ ಹೋಗಲ್ಲ, ಚೆನ್ನಾಗಿದ್ದಂಥ ಕಾಲದಲ್ಲಿ ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಸಿ ಒ ಆಗಿ ಕೆಲಸ ಮಾಡಿದ್ರು. ಅವ್ರಿಗೆ ಒಂದು ಕಾರ್ ಇತ್ತು, ಅವ್ರಿಗೆ ಪಿ ಎ ಇದ್ದರು, ಎಲ್ಲ ಇದ್ದರು. ನಿನ್ನೆ ಒಂದು ಮೆಸೇಜ್ ಹಾಕಿದ್ದೆ, ತುಂಬ ಕಷ್ಟದಲ್ಲಿದ್ದೀನಿ, ಔಷಧಿ ತಗೊಳ್ಳೋಕ್ಕೂ ಕಾಸಿಲ್ಲ, ಒಂದು ಹತ್ತು ಸಾವಿರ ರೂಪಾಯಿ ಕಳ್ಸೋಕ್ಕಾಗತ್ತಾ ನನಗೆ. ಹೀಗಿರುವಾಗ ಪತ್ರಕರ್ತರನ್ನು ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಆದರೂ ನಮ್ಗೆ ಎಲ್ಲಿ ಸಿಗುತ್ತೆ. ಬಸ್ ಪಾಸ್ ಯೋಜನೆ ಏನು ದೊಡ್ಡ ಸಾಧನೆ ಏನಲ್ಲ ನನ್ನ ಪಾಲಿಗೆ, ಅಥವಾ ಏನೋ ದೊಡ್ಡ ವರ ಕೊಟ್ಬಿಟ್ಟಿದೆ ಸರ್ಕಾರ, ಒಂದು ದೊಡ್ಡ ಯೋಜನೆ ಕೊಟ್ಬಿಟ್ಟಿದೆ ಸರ್ಕಾರ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಆದರೆ ಪತ್ರಕರ್ತರಿಗೆ ಕೊಟ್ಟಂಥ ಒಂದು ಸಣ್ಣ ಕೊಡುಗೆ ಅಷ್ಟೇ. ಅದಕ್ಕೆ ನೀವೆಲ್ಲ ಕೂಡ ಅರ್ಹರು. ಮೂವತ್ತು ನಲವತ್ತು ವರ್ಷಗಳಿಂದ ನೀವು ಏನೂ ಕೇಳಲಿಲ್ಲ, ಮನೆ ಕೇಳಲಿಲ್ಲ, ಸೈಟ್ ಕೇಳಲಿಲ್ಲ, ಬೇರೆ ಇನ್ಯಾವುದೇ ಸೌಲಭ್ಯ ಕೇಳಲಿಲ್ಲ. ನೀವು ಕೇಳ್ತಾ ಬಂದಿದ್ದು ಏನಪ್ಪ ಅಂತಂದರೆ ಬಸ್ ಪಾಸ್ ಕೊಡಿಸಿ ಅಂತ. ಮುಖ್ಯಮಂತ್ರಿಗಳಿಗೆ ಶಿವಾನಂದ ತಗಡೂರವ್ರು ಬಂದು ಒಂದು ಮನವಿ ಪತ್ರ ಕೊಟ್ಟರು ಬಡ್ಜೆಟಿಗೆ ಮುಂಚೆ ಹೋದ ವರ್ಷ, ಸರ್ ಈ ಥರ ಪತ್ರಕರ್ತರಿಗೆ ಒಂದು ಬಸ್ ಪಾಸ್ ಯೋಜನೆ ಅಂತ ಜಾರಿಗೆ ತರಬೇಕು ಅಂತ. ಅವರು ಫಸ್ಟ್ ಕೇಳೋದೇ ಏನು ಪ್ರಶ್ನೆ ಅಂತಂದರೆ, ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಕೇಳಿದ್ರು. ಯಾಕಂದರೆ ಬಡ್ಜೆಟಲ್ಲಿ ಹಣ ಹೊಂದಾಣಿಕೆ ಮಾಡಬೇಕಲ್ಲ. ಆವಾಗ ನಾವು ಹಣಕಾಸು ಇಲಾಖೆ ಅಧಿಕಾರಿಗಳೆಲ್ಲ ಕೂತ್ಕೊಂಡು ಲೆಕ್ಕ ಹಾಕಿ ನೋಡಿದ್ವಿ, ಇಲ್ಲ ಸರ್ ಇದಕ್ಕೆ ಒಂದು ಹನ್ನೊಂದರಿಂದ ಹದಿಮೂರು ಕೋಟಿ ಖರ್ಚಾಗೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಇದರಿಂದ ಅವ್ರಿಗೆ ನಿಜವಾಗ್ಲೂ ಅನುಕೂಲ ಆಗುತ್ತಾ ಗ್ರಾಮೀಣ ಪತ್ರಕರ್ತರಿಗೆ ಅಂತ ಮುಖ್ಯಮಂತ್ರಿಗಳು ಕೇಳಿದ್ರು. ನಿಜವಾಗ್ಲೂ ಅನುಕೂಲ ಆಗುತ್ತೆ ಸರ್, ಯಾಕೆ ಅಂತಂದರೆ ಪತ್ರಿಕೆಗಳಲ್ಲಿ ಕೆಲಸ ಮಾಡೋರು ಪತ್ರಕರ್ತರು ಶ್ರೀಮಂತರ ಕುಟುಂಬದಿಂದ ಏನು ಬಂದಿರಲ್ಲ, ಅಥವಾ ಕಾರ್ಪೊರೇಟ್ ಸಂಸ್ಥೆಗಳ ಮುಖ್ಯಸ್ಥರ ಮಕ್ಕಳ್ಯಾರು ಇಲ್ಲಿಗೆ ಬರಲ್ಲ. ಎಲ್ಲರೂ ಕೂಡ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರೋರೆ. ಏನೋ ಒಂದು ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅಥವಾ ಏನೋ ಒಂದು ಗುರಿ ಇಟ್ಕೊಂಡು ಪತ್ರಿಕೋದ್ಯಮಕ್ಕೆ ಬಂದ್ಬಿಟ್ಟಿರ್ತಾರೆ. ಅಂಥವ್ರಿಗೆ ನಿಜವಾಗ್ಲೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿದ ತಕ್ಷಣ ತಕ್ಷಣ ಅವ್ರಿಗೆ ಆಯಿತು ಒಂದು ಟಿಪ್ಪಣಿ ರೆಡಿ ಮಾಡಿ ಅಂತೇಳಿ ಐದು ನಿಮಿಷದಲ್ಲಿ ಸೈನ್ ಮಾಡಿ. ಅದು ತಾಯಿ ಹೃದಯ. ಯಾಕೆ ಅಂತಂದರೆ ಅವರು ಕೂಡ ಬಡತನ ನೋಡಿದ್ದಾರೆ, ಅವರು ಕೂಡ ಕಷ್ಟ ಅನುಭವಿಸಿದ್ದಾರೆ. ಇವತ್ತು ಕನಕದಾಸರು ಕುಲ ಕುಲ ಕುಲವೆಂದು ಒಡೆದಾಡಿದ್ದೀರಿ ಅಂತ ಸುಮ್ಮನೆ ಬರೀಲಿಲ್ಲ. ಅವರ ಕುಲದಲ್ಲಿ ಅಮ ಅವಮಾನವನ್ನು ಅನುಭವಿಸಿದರು. ಅನುಭವಿಸಿದ ಕಾರಣದಿಂದಾಗಿಯೇ ಅವರು ಅಷ್ಟೊಂದು ವಚನಗಳನ್ನು ಬರೆಯೋದಕ್ಕೆ ಸಾಧ್ಯ ಆಯಿತು. ಇವತ್ತು ಏನಾದರೂ ಪತ್ರಕರ್ತರಿಗೆ ಮುಖ್ಯಮಂತ್ರಿಗಳ ಆರೋಗ್ಯ ಸಂಜೀವನಿ ಇರ್ಬೋದು, ಬಸ್ ಪಾಸ್ ಯೋಜನೆ ಇರ್ಬೋದು, ಅದಕ್ಕೆ ಜಾರಿಗೆ ಬರೋದಕ್ಕೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದರೆ ಅದಕ್ಕೆ ಅವರು ನೋಡಿದಂತಹ ಕಷ್ಟ ಮತ್ತು ಅವರು ಅನುಭವಿಸಿದಂತಹ ಕಷ್ಟ ಕೂಡ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ಹೇಳ್ತಾ ಇರ್ತೀವಿ, ಪತ್ರಕರ್ತರಿಗೆ ಗೌರವ ಸಿಗೋದಿಲ್ಲ, ಪತ್ರಕರ್ತರಿಗೆ ಏನೂ ಸೌಲಭ್ಯ ಸಿಗಲ್ಲ ಅಂತ. ಅದಕ್ಕೆ ಒಂದು ಛಲ ಇರಬೇಕು, ನಾನು ಜಾರಿಗೆ ತಂದೇ ತರಬೇಕು, ಅಥವಾ ನಾವು ಈ ಪತ್ರಕರ್ತರನ್ನ ಚೆನ್ನಾಗಿ ನೋಡ್ಕೊಳ್ಳುವ ವಿಚಾರದಲ್ಲಿ ನಾವು ಆಲೋಚನೆ ಮಾಡಬೇಕು ಅಂತ. ಆ ರೀತಿ ನನಗೆ ಆಲೋಚನೆ ಮಾಡೋಕ್ಕೆ ನನಗೆ ಬೆಂಬಲವಾಗಿ ನಿಂತಿದ್ದು ನಮ್ಮ ಶಿವಾನಂದ ತಗಡೂರು. ದಿನಾ ಪದೇ ಪದೇ ನಮ್ಮ ಆಫೀಸಿಗೆ ಬಂದಾಗಲೆಲ್ಲ ಅವ್ರು ಕೇಳ್ತಾ ಇದ್ದಿದ್ದು, ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಬನ್ನಿ ತಗೊಬನ್ನಿ. ಈ ಸಂದರ್ಭದಲ್ಲಿ ನಾನು ಶಿವಾನಂದ ತಗಡೂರು ಅವರು ಬಿಟ್ಟು ಇನ್ನಿಬ್ಬರು ವ್ಯಕ್ತಿಗಳನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಬೇಕು. ಅದು ನಮ್ಮ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದಂಥ ಕಾವೇರಿ ಮೇಡಮ್ ಅವರು, ಇನ್ನೊಬ್ಬರು ನಮ್ಮ ವಾರ್ತಾ ಇಲಾಖೆಯ ಆಯುಕ್ತರಾದಂತಹ ಹೇಮಂತ್ ನಿಂಬಾಳ್ಕರ್ ಅವರು. ಅದು ಹೇಳ್ತಾನೆ ಇದ್ರು ಒಂದು ವರ್ಷದಿಂದ, ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ. ನಾನು ಹೇಳ್ಬಿಟ್ಟೆ ಅವರಿಗೆ, ನೋಡಿ ಸರ್, ಜುಲೈ ಒಂದನೇ ತಾರೀಕು ಪತ್ರಿಕಾ ದಿನಾಚರಣೆ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಒಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಪತ್ರಕರ್ತರ ಕೈಯಲ್ಲಿ ಬಸ್ ಪಾಸ್ ಇರಲೇಬೇಕು ಅಂತ ಹೇಳಿದ್ರು. ಎಷ್ಟು ಫಾಸ್ಟಾಗಿ ನಡೀತು ಕೆಲಸ ಅಂತಂದರೆ, ಒಂದನೇ ತಾರೀಕು ಬೆಳಗ್ಗೆ ದೊಡ್ಡ ದೊಡ್ಡ ಬಸ್ ಪಾಸ್ಗಳನ್ನು ತಗೊಂಡು ಬಂದು ನಮ್ಮ ಆರು ಜನ ಪತ್ರಕರ್ತರಿಗೆ ವಿತರಣೆಯನ್ನು ಮಾಡಿದ್ರು. ಅವತ್ತು ಆಗಿದ್ದ ಸಂತೋಷ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ನಾನು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಯೋಜಕನಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಬಂದೆ.
ಆಗ ಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಸಲಹೆಗಾರರಾಗಿದ್ದವರು ನಮ್ಮ ದಿನೇಶ್ ಅಮೀನ್ ಭಟ್ ಅವರು. ನನಗೆ ಗೊತ್ತಿಲ್ಲ ವಸ್ತು ಏನು ಮಾಡಬೇಕು ಅಂತ. ಆವಾಗ ತಕ್ಷಣ ಅವ್ರ ಆಫೀಸ್ಗೆ ಹೋದೆ ನಾನು. ಎರಡನೇ ನಾನು ಇವಾಗ ಏನು ಇದ್ದೀನಲ್ಲ ಆಫೀಸು, ಆ ಆಫೀಸಲ್ಲಿ ದಿನೇಶ್ ಅಮೀನ್ ಭಟ್ ಅವರಿದ್ದರು. ಸರ್, ನಾನು ಹಿಂಗೆ ಬಂದ್ಬಿಟ್ಟಿದ್ದೀನಿ, ಏನು ಮಾಡಬೇಕು ಅಂತ ಅಂದೆ. ಅವರು ನನಗೆ ನೀಟಾಗಿ ಹೇಳ್ಕೊಟ್ರು. ಯಾಕಂತಂದರೆ ಅವರು ಕೂಡ ಒಬ್ಬ ಹಿರಿಯ ಪತ್ರಕರ್ತರು, ಅವರು ಕೂಡ ಅನುಭವ ಇತ್ತು. ಮುಖ್ಯಮಂತ್ರಿಗಳ ಕಚೇರಿ ಹೇಗಿರುತ್ತೆ, ಇಲ್ಲಿ ಪತ್ರಕರ್ತರ ವಿಚಾರಗಳಿಗೆ ಯಾವ ರೀತಿ ಸ್ಪಂದಿಸಬೇಕು, ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಪತ್ರಕರ್ತರ ಸಮಸ್ಯೆಗಳನ್ನು ಗಮನಕ್ಕೆ ತರಬೇಕು ಅಂತ ಎಲ್ಲ ಎಡೆ ಎಡೆಯಾಗಿ ಬಿಡಿಸ್ಕೊಟ್ರು. ಹೀಗಾಗಿ ಇವತ್ತು ನಾನು ಇಲ್ಲಿ ನಿಂತಿರುವುದರ ಹಿಂದೆ ದಿನೇಶ್ ಅಮೀನ್ ಮಟ್ಟು ಅವರ ಪಾತ್ರ ಕೂಡ ಇದೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮುಖ್ಯಮಂತ್ರಿಗಳ ಕಚೇರಿಯ ಇತರ ಅಧಿಕಾರಿಗಳು ಕೂಡ ಈ ಬಸ್ ಪಾಸ್ ಯೋಜನೆಯ ವಿಚಾರದಲ್ಲಿ ನನಗೆ ನೆರವನ್ನು ಒದಗಿಸಿದ್ರು. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ಮುಖ್ಯಮಂತ್ರಿ ಪತ್ರಿಕಾ ಕನ್ನಡಪ್ರಭ ಅಥವಾ ವಿಜಯ ಕನ್ನಡದಲ್ಲಿ ಕೆಲಸ ಮಾಡಬೇಕಾದ್ರೆ ವೀಕ್ ಆಫ್ ಅಂತ ಸಿಗ್ತಾಯಿತ್ತು. ಶನಿವಾರ, ಪ್ರತಿ ಶನಿವಾರ ನಾನು ವೀಕ್ ಆಫ್. ಶನಿವಾರ ಬೆಳಗ್ಗೆ ಹೋದರೆ ಭಾನುವಾರ ಮಧ್ಯಾಹ್ನ ಆಫೀಸಿಗೆ ಬರ್ತಾಯಿದ್ದೆ. ಮುಖ್ಯಮಂತ್ರಿಗಳ ಕಚೇರಿಗೆ ಬಂದಮೇಲೆ ನಿಮಗೆ ಗೊತ್ತು, ಅಲ್ಲಿ ರಜಾನೂ ಇರೋದಿಲ್ಲ, ವೀಕ್ಲಿ ಆಫ್ ಅಂತೂ ಯಾವುದೂ ಇರಲ್ಲ. ಮುಖ್ಯಮಂತ್ರಿಗಳು ರೆಸ್ಟಲ್ಲಿದ್ದರೆ ನಾವು ರೆಸ್ಟು, ಅವ್ರ ಕೆಲಸದಲ್ಲಿದ್ದರೆ ನಾವು ರೆಸ್ಟು. ನನಗನ್ಸೋದು ಏನಪ್ಪ, ನಾನು ಪತ್ರಿಕೋದ್ಯಮ ಬಿಟ್ಟು ಇಲ್ಲಿ ಬಂದ್ಬಿಟ್ಟು ತಪ್ಪು ಮಾಡ್ಬಿಟ್ನಾ ಅಂತ ಅನಿಸ್ತು. ಆದರೆ ಮುಖ್ಯಮಂತ್ರಿಗಳಿಗೆ ಈಗ ಎಪ್ಪತ್ತೆಂಟು ವರ್ಷ ವಯಸ್ಸು. ಅವರು ಬೆಳಗ್ಗೆ ಹತ್ತು ಗಂಟೆಗೆ ಅವ್ರ ದಿನಚರಿ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗುತ್ತೆ. ಎಪ್ಪತ್ತೆಂಟು ವರ್ಷ ವಯಸ್ಸಿನ ಒಬ್ಬ ಹಿರಿಯರೇ ಈ ಥರ ಚಟುವಟಿಕೆಯಿಂದ ಇರಬೇಕಾದ್ರೆ ನಾನು ಅದರಲ್ಲಿ ಐವತ್ತು ಮೂರು ವರ್ಷ ಈಗ ನನಗೆ, ನಾನು ಇನ್ನೆಷ್ಟರ ಮಟ್ಟಿಗೆ ಇರಬೇಡ ಅಂಥೇಳಿ ನಾನು ಕೂಡ ಸಕ್ರಿಯವಾಗಿ ತೊಡಗಿಸೋದಕ್ಕೆ ಆರಂಭ ಮಾಡಿದೆ. ಹೀಗಾಗಿಯೇ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ಅದು ಕೂಡ ನೆರವಾಯಿತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ತಗಡೂರವರು ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಒಂದು ಹೊಸ ಆಯಾಮವನ್ನು ತಂದುಕೊಟ್ರು. ಮೊದಲೆಲ್ಲ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ವಾರ್ತಾ ಇಲಾಖೆ ಕಚೇರಿ ಮುಂದೆ ಒಂದು ಹೋರಾಟವನ್ನು ಮಾಡಿದರು ಪತ್ರಕರ್ತರಲ್ಲಿ. ಅವತ್ತು ನಾನು ಡಿಸೈಡ್ ಮಾಡಿದೆ, ಪತ್ರಕರ್ತರನ್ನು ಯಾವುದೇ ಕಾರಣಕ್ಕೂ ಹೋರಾಟ ಮಾಡಬಾರ್ದು ಅಂತ. ಅವ್ರದ್ದು ಏನೇ ಬೇಡಿಕೆಗಳಲ್ಲಿದ್ದರೂ ಕೂಡ ಅದು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಸ್ವಲ್ಪ ಕಡಿಮೆ ಆಗಿರ್ಬೋದು, ಅದಕ್ಕೆ ಸ್ಪಂದಿಸಿ ಜಾರಿಗೆ ತರುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಅವತ್ತು ಅಂದ್ಕೊಂಡೆ. ಈಗ ಮುಖ್ಯಮಂತ್ರಿಗಳ ಮಾಧ್ಯಮ ಸಮ ಸಲಹೆಗಾರ ಅಂತ ನನಗೂ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದಾರೆ, ಓಡಾಡೋಕೆ ಒಂದು ಕಾರ್ ಕೊಟ್ಟಿದ್ದಾರೆ, P A P S office ಎಲ್ಲ ಇದೆ. ಸುಮ್ಮನೆ ಆರಾಮಾಗಿ ತಿರುಗಾಡ್ಕೊಂಡು ಇದ್ದೋಗ್ಬೋದಾಗಿತ್ತು. ಆದರೆ ಇವತ್ತು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿದ್ದು ನಾನು ಏನು ಮಾಡಿದ್ದೀನಿ, ಏನು ಮಾಡ್ತೇನೆ, ಅದು ನಾಳೆ ಇತಿಹಾಸದಲ್ಲಿ ಉಳಿಬೇಕು. ಯಾಕೆಂತಂದರೆ ಹೇಳ್ತಾ ಇರ್ತಾರೆ ರಾಜಕಾರಣಿಗಳು, ಟೀಕೆಗಳು ಸಾಯ್ತವೆ, ನಾವು ಮಾಡದಿರೋ ಕೆಲಸಗಳು ಉಳಿತವೆ ಅಂತ. ಆ ರೀತಿ ಒಂದು ನಾಲ್ಕು ಜನ ಪತ್ರಕರ್ತರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ತಂದರೆ, ಅವ್ರಿಗೆ ನೆರವಾದರೆ ನಾಳೆ ಅವರು ನಮ್ಮನ್ನು ನೆನೆಸ್ತಾರೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಹೀಗಾಗಿ ಎಲ್ಲವನ್ನ ತಲೆಯಲ್ಲಿ ಇಟ್ಕೊಂಡ ಕಾರಣ ಇವತ್ತು ಬಸ್ ಪಾಸ್ ಯೋಜನೆ ಆಗಿರ್ಬೋದು, ಮಾಧ್ಯಮ ಸಂಜೀವಿನಿ ಯೋಜನೆ ಆಗಿರ್ಬೋದು, ಇದು ನಿಮ್ಮ ಇವತ್ತು ನಿಮ್ಮ ಮುಂದೆ ಇದೆ. ಈಗ ನಮ್ಮ ಚಾಮರಾಜನಗರದ ಗೆಳೆಯ ಹೇಳ್ತಾ ಇದ್ರು, ಬಸ್ ಪಾಸ್ ಯೋಜನೆಯಲ್ಲಿ ಕೆಲವು ಕಂಡೀಷನ್ಗಳಿದ್ದಾವೆ, ಅದನ್ನೆಲ್ಲ ತೆಗಿಬೇಕು ಅಂತ.
ಯೋಜನೆ ಜಾರಿಗೆ ಬರೋಕ್ಕೆ ಮುಂಚೆನೇ ಕಂಡೀಷನ್ಗಳನ್ನೆಲ್ಲ ತೆಗೀರಿ ಅಂದರೆ ಅಧಿಕಾರಿಗಳು ಒಪ್ಪೋದೇ ಇಲ್ಲ. ಹಾಗಾಗಿನೇ ನಾವು ಯೋಜನೆ ಜಾರಿಗೆ ಬಂದುಬಿಡಲಿ, ಆಮೇಲೆ ಒಂದೊಂದೇ ಕಂಡೀಷನ್ ತಗೊಳ್ತಾ ಹೋಗೋಣ ಅಂತ ಹೇಳಿದರು. ಹೀಗಾಗಿಯೇ ನಮ್ಮ ಉದ್ದೇಶ ಏನು, ನಿಮ್ಗೆ ಸೌಲಭ್ಯ ಸಿಗಬೇಕು ಅಂತಲ್ವಾ? ಈಗ ನಿಮ್ಮ ಮುಂದೆ ಊಟ ಇದೆ, ಅದು ಊಟ ಮಾಡೋಕ್ಕೆ ನಿಮಗೆ ಬಿಡಬೇಕು, ಅದಕ್ಕೆ ಅವಕಾಶನೇ ಕೊಡದೇ ಇದ್ದರೆ ಈಗ ಏನಾಗಿದೆ ಅಂತಂದರೆ ನಿಮ್ಮ ಮುಂದೆ ಊಟ ಇದೆ, ತಿನ್ನೋಕ್ಕಾಗ್ತಾ ಇಲ್ಲ. ಹಾಗಾಗಿನೇ ಆ ಕಂಡೀಷನ್ಗಳನ್ನು ಕೂಡ ಸರಳೀಕರಣ ಮಾಡುವಂಥ ಪ್ರಯತ್ನವನ್ನು, ಅದು ಬಸ್ ಪಾಸ್ ಯೋಜನೆ ಆಗಿರ್ಬೋದು, ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆ ಆಗಿರ್ಬೋದು, ಎರಡೂ ಕಂಡೀಷನ್ಗಳನ್ನ ಸರಳ ಮಾಡಿ ಆ ಎರಡು ಯೋಜನೆಗಳು ನಿಮಗೆ ತಲುಪೋ ರೀತಿಯಲ್ಲಿ ನಾವು ಮಾಡ್ತೇವೆ. ನಾನು ಮತ್ತು ಶಿವಾನಂದ ತಗಡೂರವರು ಆ ವಿಚಾರದಲ್ಲಿ ಈಗಾಗಲೇ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಒಬ್ಬ ಪತ್ರಕರ್ತನಿಗೆ ಕುಟುಂಬನೂ ಇರುತ್ತೆ. ಆ ಕುಟುಂಬದ ಬಗ್ಗೆಯೂ ಕೂಡ ನಾವು ಕಾಳಜಿ ವಹಿಸಬೇಕಾಗುತ್ತೆ. ಈಗಾಗಲೇ ಹೇಳಿದ್ರು, ಕರೋನಾ ಸಂದರ್ಭದಲ್ಲಿ ಪತ್ರಕರ್ತರು ಹಲವಾರು ಜನ ಮೃತಪಟ್ಟರು, ಚಿಕಿತ್ಸೆಗೂ ದುಡ್ಡಿಲ್ಲ. ಈಗ ಒಂದು ಉದಾಹರಣೆ ಕೊಟ್ಟೆ, ದುಡ್ಡಿಲ್ಲದೆ ಪರದಾಡಿದಂಥ ಸನ್ನಿವೇಶಗಳನ್ನು ಕೂಡ ನಾವು ನೋಡಿದ್ದೇವೆ. ಈಗ ನಮ್ಮ ಮೇಡಮ್ ಇಲ್ಲಿ ಕೂತಿದ್ದಾರೆ, ನನ್ನ ಆಫೀಸಿಗೆ ಯಾವಾಗಲೂ ಬರ್ತಾ ಇರ್ತಾರೆ, ನನ್ನ ಪೆನ್ಷನ್ ಪೆನ್ಷನ್ ಸರಿಯಾಗಿ ಬರ್ತಾ ಇಲ್ಲ, ಪೆನ್ಷನ್ ಸರಿಯಾಗಿ ಬರ್ತಾ ಇಲ್ಲ. ನೂರ ಮೂವತ್ತಾರು ಜನಕ್ಕೆ ಮೂರು ಮೂರು ಸಾವಿರ ರೂಪಾಯಿ ಇತ್ತು ಎರಡು ಸಾವಿರದ ಹದಿಮೂರರಲ್ಲಿ ಪೆನ್ಷನ್, ಇವತ್ತು ಹದಿನೈದು ಸಾವಿರ ರೂಪಾಯಿ ತಂದಿದ್ದೀನಿ. ಅದು ಏನು ಏನೋ ಭಾರಿ ದೊಡ್ಡ ಅಮೌಂಟ್ ಅಂತಲ್ಲ ಹೇಳ್ತಾರೆ ಹಿರಿಯ ಪತ್ರಕರ್ತರು, ನೀವು ಕೂಡ ಹದಿನೈದು ಸಾವಿರ ರೂಪಾಯಿನಲ್ಲಿ ನಾವು ಔಷಧಿ ಮದ್ದು ಮಾತ್ರೆ ತಗೊಳ್ತೀವಿ ಸರ್, ಅದಕ್ಕೆ ಅನುಕೂಲ ಆಗುತ್ತೆ ಅಂತ. ಅದರಲ್ಲೂ ಕೂಡ ಕೆಲವೊಂದು ಕಂಡೀಷನ್ಸ್ ಇದ್ದಾವೆ, ಅದನ್ನು ಕೂಡ ಸರಳೀಕರಣ ಮಾಡೋದಕ್ಕೆ ನಾವು ಕೂಡ ಪ್ರಯತ್ನವನ್ನು ಮಾಡ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ನಿಜವಾಗ್ಲೂ ಕೂಡ ನನ್ನ ಜೀವನದ ಅತ್ಯಂತ ಶ್ರೇಷ್ಠ ಗಳಿಗೆ ಅಂತ ಹೇಳ್ಬೋದು. ನಾವೆಷ್ಟೇ ಸನ್ಮಾನ ಅಭಿನಂದನೆಗಳನ್ನು ಸ್ವೀಕಾರ ಮಾಡ್ಬೋದು, ಆದರೆ ನಮ್ಮ ಮನೆ, ನಮ್ಮ ಕುಟುಂಬ, ಈ ಕುಟುಂಬದಲ್ಲಿ ನಮ್ಮ ಕುಟುಂಬದ ಸದಸ್ಯರು ತೋರಿಸುವಂಥ ಪ್ರೀತಿ, ಅವರು ಕೊಡುವಂಥ ಗೌರವದ ಅತ್ಯಂತ ಶ್ರೇಷ್ಠವಾದದ್ದು. ಇವತ್ತು ನೀವೇನು ಅಭಿನಂದನೆಯನ್ನು ನನಗೆ ಕೊಟ್ಟಿದ್ದೀರಿ, ಅದು ನನ್ನ ಪಾಲಿನ ಜೀವನದ ಶ್ರೇಷ್ಠ ಅಭಿನಂದನೆ. ಇದನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ವಿಧಾನಸೌಧದ ಎರಡನೇ ಮಹಡಿನಲ್ಲಿ ಕೊಠಡಿ ಸಂಖ್ಯೆ ಇನ್ನೂರ ನಾಲ್ಕು ನಂದು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆ ಕೊಠಡಿ ನಿಮಗಾಗಿ ತೆರೆದಿರ್ತದೆ. ನೀವು ಯಾವಾಗಲಾದರೂ ಕೂಡ ಬರ್ಬೋದು. ನೀವು ಶಿವಾನಂದ ತಗಡೂರ್ ಜೊತೆಗೆ ಬರಬೇಕು ಅಂತಿಲ್ಲ, ಅಥವಾ ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆಗೆ ಬರಬೇಕು ಅಂತಿಲ್ಲ, ನೀವು ಯಾವಾಗಲೂ ಕೂಡ ಬರ್ಬೋದು. ನಿಮ್ದು ಏನೇ ಬೇಡಿಕೆಗಳು ಕೂಡ ನನ್ನ ಇದ್ದರೂ ಕೂಡ ಅದನ್ನು ಬಗೆಹರಿಸುವ ವಿಚಾರದಲ್ಲಿ ನಾನು ಅತ್ಯಂತ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಮದನ್ ಗೌಡರು ಇಲ್ಲೇ ಇದ್ದಾರೆ. ನನಗೆ ಹಾಸನ ಜಿಲ್ಲಾ ಪತ್ರಕರ್ತರು ಬಹಳ ಪ್ರೀತಿ. ಯಾಕೆ ಅಂತಂದರೆ ನಾನು ಇಷ್ಟು ವರ್ಷಗಳಲ್ಲಿ ಹೆಚ್ಚಾಗಿ ಹೋಗಿದ್ದು ಹಾಸನ ಜಿಲ್ಲೆಗೆ. ನಮ್ಮ ಮನೆಯಲ್ಲ ಕೇಳ್ತಾ ಇರ್ತಾರೆ, ಏನು ಪದೇ ಪದೇ ಹಾಸನಕ್ಕೆ ಹೋಗ್ತಾ ಇರ್ತಾರೆ, ಏನು ಸಮಾಚಾರ? ಅದಕ್ಕೆ ಅವರು ತೋರಿಸುವಂಥ ಪ್ರೀತಿ. ನಮ್ಮ ಮದನ್ ಗೌಡರು ಎಲ್ಲೂ ಕೂಡ ನೇರವಾಗಿ ತೆರೆ ಮೇಲೆ ಬರಲ್ಲ, ಏನಿದ್ರು ಅವರ ತೆರೆಯ ಹಿಂದೆ. ಈಗ ಅವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿ ನೇಮಕ ಆಗಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಕೂಡ ನಾನು ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವ್ರಿಗೂ ಕೂಡ ಇಲ್ಲಿ ಸನ್ಮಾನ ಇದೆ ಅಂತ ನಮ್ಮ ಹೂಗಾರವರು ಹೇಳ್ತಾ ಇದ್ದಾರೆ.
ಇದೇನೋ ಸಂಘದ ಕಡೆಯಿಂದ ಇದು.
ಪತ್ರಿಕಾ ಕಾರ್ಯದರ್ಶಿಗೆ ಗೌರವ.
ಅದೇ ಕಾರ್ಯಕ್ರಮ ಸಂಚಾಲಕ.
ನಿಂತ್ಕೊಬಿಡ್ತಿದ್ದೆ ನಾನು.
ಒಂದು ಸಣ್ಣ ಬ್ರೇಕ್ನ ನಂತರ ಭಾಷಣ ಮುಂದುವರಿತಾ ಇದೆ. ಜಾಸ್ತಿ ಮಾತಾಡಲ್ಲ. ನೀವು ತೋರಿಸಿದಂಥ ಪ್ರೀತಿ, ನೀವು ಈಗ ಕೊಟ್ಟಂತಹ ಅಭಿನಂದನೆ ನನ್ನ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚು ಮಾಡಿದೆ. ನಾನು ನನ್ನ ಜೀವನದಲ್ಲಿ ಬಂದದ್ದನ್ನೆಲ್ಲ ಸಮಾನವಾಗಿ ಸ್ವೀಕಾರ ಮಾಡಿದ್ದೇನೆ. ಅದು ಹೊಗಳಿಕೆ ಇರ್ಬೋದು, ಟೀಕೆ ಇರ್ಬೋದು, ಎಲ್ಲವನ್ನು ಕೂಡ ಸಮಾನವಾಗಿ ಸ್ವೀಕಾರ ಮಾಡ್ಕೊಂಡು ಬರ್ತಾ ಇದ್ದೇನೆ. ಮುಂದೆ ಕೂಡ ನಾನು ಹಾಗೇ ಇರ್ತೇನೆ. ನನ್ನ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸುವಂತಹ ಕೆಲಸವನ್ನು ಮಾಡ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ. ನನ್ನ ಕೆಲಸದಲ್ಲಿ, ನನ್ನ ಪ್ರಯತ್ನಗಳಲ್ಲಿ ನಿಮ್ಮ ಸಹಕಾರ, ನಿಮ್ಮ ಹಾರೈಕೆ, ವಿಶ್ವಾಸ ಸದಾ ಹೀಗೆ ಇರಲಿ. ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ. ನಿಮ್ಮೆಲ್ಲರ ಬೇಡಿಕೆಗಳಿಗೆ ಸ್ಪಂದಿಸುವಂತಹ, ಅದನ್ನು ಈಡೇರಿಸುವ ವಿಚಾರದಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಒಂದು ಅಭಿನಂದನೆಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ನಿಮ್ಮೆಲ್ಲರಿಗೂ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್ ಹೇಳಿದ ಹಾಗೆ ಈಗಾಗಲೇ.
ಮದನ್ ಗೌಡರು, ಆ ಮದನ್ ಗೌಡ್ರನ್ನೇ ಇಲ್ಲಿ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಕಿರ್ಚ್ಬೇಡ ಮಣಿ, ಎಲ್ಲ ರೆಕಾರ್ಡ್ ಆಗುತ್ತೆ.
ಅದೇ ರೀತಿಯಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲೆಯಿಂದ ಶಿವಕುಮಾರ್ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಬೀದರ್ ಕೆಯುಡಬ್ಲ್ಯೂಜೆ, ಪೃಥ್ವಿರಾಜ್ ಎಸ್ ಕಾರ್ಯದರ್ಶಿ ಕೆಯುಡಬ್ಲ್ಯೂಜೆ ಬೀದರ್ ಅವರಿಂದ ಕೂಡ ಇದೀಗ ಕೆವಿ ಪ್ರಭಾಕರ್ ಸರ್, ಶಿವಪ್ರಭಾಕರ್ ಸರ್ ಅವರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಯನ್ನ ಆದಷ್ಟು ಕ್ಲಿಯರ್ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮಕ್ಕಾಗಿ ಅನುವು ಮಾಡಿಕೊಡ್ಬೇಕು. ದಯವಿಟ್ಟು.